ಭಯಂಕರವಾಗಿ ಹೊಟ್ಟೆ ಮುಂದೆ ಬಂದಿದೆ, ಏನೇ ಮಾಡಿದ್ರೂ ಕೂಡ ತೂಕ ಅನ್ನುವಂಥದ್ದು ಕಡಿಮೆನೇ ಆಗ್ತಾ ಇಲ್ಲ. ಸಿಕ್ಕಾಪಟ್ಟೆ ಎಕ್ಸಸೈಸ್ ಮಾಡ್ತಾ ಇದ್ದೀವಿ, ತುಂಬಾ ಡಯಟನ್ನು ಕೂಡ ಫಾಲೋ ಮಾಡ್ತಾ ಇದ್ದೀವಿ, ಆದರೂ ಕೂಡ ಹೊಟ್ಟೆಯ ಬೊಜ್ಜು, ಸೊಂಟದ ಬೊಜ್ಜು ಕಡಿಮೆನೇ ಆಗ್ತಾ ಇಲ್ಲ ಅಂತ ಅಂದ್ಕೊಳ್ಳೋರಿಗೆ ಸಿಂಪಲ್ ರೆಮಿಡಿನ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ನಿಮಗೆ ಒಂದೇ ಒಂದು ವಾರದಲ್ಲಿ ಅದ್ಭುತವಾದಂಥ ರಿಸಲ್ಟ್ ಅನ್ನುವಂಥದ್ದು ಸಿಗತ್ತೆ. ತುಂಬ ವರ್ಷಗಳಿಂದ ಜೋತು ಬಿದ್ದಿರೋಂಥ ಹಠಮಾರಿ ಹೊಟ್ಟೆ ಕೂಡ ಇವತ್ತಿನ ಈ ಒಂದು ರೆಮಿಡಿ ಮಾಡ್ತಾ ಬರೋದ್ರಿಂದ ಸಲೀಸಾಗಿ ಹಿಂದೆ ಹೋಗುತ್ತೆ. ಅದ್ರ ಜೊತೆಗೇನೆ ಇಡೀ ದೇಹದ ಅಂದರೆ ತೊಡೆ, ತೋಳು, ಸೊಂಟದ ಭಾಗದ ಬೊಜ್ಜು, ಹೀಗೆ ಇಡೀ ದೇಹದ ಬೊಜ್ಜನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ. ತೂಕವನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ ನೀವು ಒಂದು ವೇಳೆ 100 ಕೆಜಿ ಇದ್ದರೂ ಕೂಡ 50ರಿಂದ 60 ಕೆಜಿಗೆ ನಿಮ್ಮ ತೂಕವನ್ನು ತಂದು ನಿಲ್ಲಿಸುವಂಥ ಒಂದು ಮ್ಯಾಜಿಕ್ ಮಾಡುತ್ತೆ ಇವತ್ತಿನ ಮನೆ ಮದ್ದು. ಈ ರೀತಿ ವಿಡಿಯೋಗಳಿಗಾಗಿ ನೀವೇನಾದರೂ ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ಪವರ್ಫುಲ್ ಆಗಿರುವಂಥ ಮನೆ ಮದ್ದನ್ನು ಮಾಡ್ಕೊಳ್ಳೋದಕ್ಕೆ ಮೊದಲದಾಗಿ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಸೋಂಪು ಕಾಳು. ಹೌದು ಸ್ನೇಹಿತರೆ, ಈ ಒಂದು ಸೋಂಪು ಕಾಳನ್ನು ನಾವು ಸೇವನೆ ಮಾಡ್ತಾ ಬರೋದ್ರಿಂದ ನಮ್ಮ ದೇಹದಲ್ಲಿ ಇರುವಂತಹ ಒಂದು ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ನಾವು ತಿಂದಂಥ ಆಹಾರ ಸರಿಯಾಗಿ ಜೀರ್ಣ ಆಗಿ ಅದು ಬೊಜ್ಜಾಗಿ ಸಂಗ್ರಹ ಆಗದಂತೆ ತಡೆಗಟ್ಟಲಿಕ್ಕೆ ಇದು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಗ್ಯಾಸ್ಟ್ರಿಕ್ಕು, ಅಸಿಡಿಟಿ ಇದನ್ನು ಕೂಡ ಕಡಿಮೆ ಮಾಡುತ್ತೆ. ಇನ್ನು ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಸೋಂಪು ಕಾಳು. ನಂತರ ನಾನಿಲ್ಲಿ ತಗೊಳ್ತಾ ಇದ್ದೀನಿ ಜೀರಿಗೆ. ಹೌದು ಸ್ನೇಹಿತರೆ, ಈ ಒಂದು ಜೀರಿಗೆ ಕೂಡ ಅಷ್ಟೇ ದೇಹದ ಕೊಬ್ಬನ್ನು ಕರಗಿಸ್ಕೊಳ್ಳೋದಕ್ಕೆ, ವೇಟನ್ನು ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ, ತುಂಬ ಬೇಗ ದೇಹದ ತೂಕವನ್ನು ಕಡಿಮೆ ಮಾಡಲಿಕ್ಕೆ ತುಂಬಾ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಅಲ್ಲದೆ ಇದು ನಮ್ಮ ಜೀರ್ಣಶಕ್ತಿಯನ್ನು ಚುರುಕುಗೊಳಿಸ್ಲಿಕ್ಕೂ ಹೆಲ್ಪ್ ಆಗುತ್ತೆ. ಯಾರಿಗೆ ಮಲಬದ್ಧತೆಯ ಸಮಸ್ಯೆ ಇರುತ್ತೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಂದರೆ ಮಲಬದ್ಧತೆಯ ಸಮಸ್ಯೆ ನಿವಾರಣೆ ಆಗ್ತಾ ಹೋಯಿತು ಅಂದರೆ ಖಂಡಿತವಾಗ್ಲೂ ಈ ಒಂದು ಬೊಜ್ಜಿನ ಸಮಸ್ಯೆ ತುಂಬ ಬೇಗನೆ ಕಡಿಮೆ ಆಗುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ನಮ್ಮ ಜೀರ್ಣಕ್ರಿಯೆಯನ್ನು ಚುರುಕುಗೊಳಿಸ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಜೀರಿಗೆ ಅನ್ನುವಂಥದ್ದು. ನಂತರ ಇದರ ಜೊತೆಗೆ ನಾನಿಲ್ಲಿ ಓಂ ಕಾಳನ್ನು ತಗೊಳ್ತಾ ಇದ್ದೀನಿ, ಅಥವಾ ಅಜ್ವಾಯಿನ ಅಂತ ಹೇಳಿ ಕರೀತಾರೆ. ಇದು ಅಷ್ಟೇ ನಮ್ಮ ದೇಹದ ಒಂದು ಕೊಬ್ಬನ್ನು ಕರಗಿಸ್ಲಿಕ್ಕೆ ಹೆಲ್ಪ್ ಆಗುತ್ತೆ, ವೇಟ್ ಮ್ಯಾನೇಜ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾರಿಗೆ ತುಂಬ ಹೊಟ್ಟೆ ಉಬ್ಬರ, ಅಸಿಡಿಟಿ, ಗ್ಯಾಸ್ಟ್ರಿಕ್ಕು ಈ ರೀತಿ ಕಾಡ್ತಾ ಇರುತ್ತೆ ಅಥವಾ ಜೀರ್ಣ ಆಗ್ತಾ ಇರುತ್ತೆ, ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ, ಅದನ್ನು ಕೂಡ ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೀರ್ಣಕ್ರಿಯೆಯನ್ನು ವೃದ್ಧಿಗೊಳಿಸೋದಕ್ಕೆ ಹೆಲ್ಪ್ ಆಗುತ್ತೆ. ಮುಖ್ಯವಾಗಿ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಅಜ್ವಾಯಿನ್ ಅಥವಾ ಓಂಕಾಳು ಅಂತಲೇ ಹೇಳ್ಬೋದು. ಇದನ್ನು ಮಾಡ್ಕೊಳ್ಳೋವಂಥ ವಿಧಾನ ನೋಡಿ, ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಒಬ್ಬರಿಗೆ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೋರಿಸ್ತಾ ಇರೋವಂಥ ಅಳತೆಯ ಪ್ರಮಾಣ ಅಂತಲೇ ಹೇಳ್ಬೋದು. ಇನ್ನು 1 ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ನಾವೇನು ತೊಗೊಂಡಿದ್ವಲ್ಲ ಓಂ ಕಾಳು ಅಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. 1 ಟೀ ಸ್ಪೂನಷ್ಟು ಜೀರಿಗೆ, ಅರ್ಧ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೋಂಪು ಮತ್ತು ಅಜ್ವಾಯಿನನ್ನು ಹಾಕ್ಕೊಳ್ತಾ ಇದ್ದೀನಿ.
ಇದನ್ನು ನಾವು ಒಂದು 5-6 ನಿಮಿಷಗಳವರೆಗೆ ಚೆನ್ನಾಗಿ ಈ ರೀತಿಯಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೀರಿನ ಬಣ್ಣ ಬದಲಾಗತ್ತೆ, ನಾವು ಹಾಕಿರುವಂಥ ಪದಾರ್ಥಗಳ ಅಂಶ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಆನಂತರ ಇದನ್ನು ಬಿಸಿ ಬಿಸಿಯಾಗಿರೋ ಆಗ್ಲೇ ಕುಡಿಬೇಕು. ಹಾಗಾಗಿ ತುಂಬ ಪವರ್ಫುಲ್ಲಾಗಿ ನಮ್ಮ ವೇಟನ್ನು ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಬೊಜ್ಜನ್ನು ಕರಗಿಸ್ಕೊಳ್ಳೋದಕ್ಕೆ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನೀವು ಅಂದ್ಕೊಳ್ಬೋದು ಒಂದು ಗ್ಲಾಸ್ ಕುಡಿದ ತಕ್ಷಣ ಏನಾಗುತ್ತೆ ಅಂತೇಳಿ. ಖಂಡಿತವಾಗ್ಲೂ ಕುಡಿತಾ ಬನ್ನಿ, ನಿಮಗೇನೆ ಅದು ಅಭ್ಯಾಸ ಆಗಲಿಕ್ಕೆ ಶುರುವಾಗುತ್ತೆ. ಅಷ್ಟು ಪವರ್ಫುಲ್ಲಾಗಿ ಇದು ಕೆಲಸ ಮಾಡುತ್ತೆ. ಅದರಲ್ಲೂ ಮುಖ್ಯವಾಗಿ ಯಾರಿಗೆಲ್ಲ ಹೊಟ್ಟೆ ತುಂಬ ಮುಂದೆ ಬಂದಿರತ್ತೆ, ಜೋತು ಬಿದ್ದಿರತ್ತೆ, ತುಂಬ ನಿಮಗೆ ಸಾಕಾಗೋಗಿದೆ ಅನ್ನೋವಂಥವ್ರು ಇದನ್ನು ಕುಡಿದು ನೋಡಿ, ತುಂಬ ಬೇಗನೆ ಹೊಟ್ಟೆನ ಹಿಂದೆ ಹೋಗಿಸ್ಲಿಕ್ಕೆ, ಹೊಟ್ಟೆ ಇತ್ತೋ ಇಲ್ಲೋ ಅಂಥೇಳಿ ನಿಮಗೇನೆ ಅನಿಸುತ್ತೆ, ಅಷ್ಟು ಒಂದು ಉತ್ತಮವಾದಂಥ ರಿಸಲ್ಟನ್ನು ನೀಡುತ್ತೆ. ಖಂಡಿತ ಟ್ರೈ ಮಾಡಿ. ಇದನ್ನು ಬೆಳಗಿನ ಖಾಲಿ ಹೊಟ್ಟೆಗೇ ಪ್ರತಿದಿನ ನೀವು ಕುಡಿಬೇಕಾಗತ್ತೆ. ಒಂದು 8-10 ದಿನ ಕುಡಿದು ನೋಡಿ, ಒಳ್ಳೆ ರಿಸಲ್ಟ್ ಅಂತೂ 100% ಆಗಿ ಸಿಕ್ಕೇ ಸಿಗತ್ತೆ, ಪಕ್ಕಾ ಸಿಗತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ಮನೆ ಮದ್ದುಗಳು ಅಷ್ಟು ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ ಕಣ್ರಿ. ಹಾಗಾಗಿ ಇದನ್ನು ನೀವು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೇ ಕುಡಿತಾ ಬನ್ನಿ, ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಇದ್ರ ಜೊತೆಗೆ ನೀವು ಈ ಒಂದು ಪುಟ್ಟ ರೆಮಿಡಿಯನ್ನು ಕೂಡ ಮಾಡ್ಕೊಳ್ಳೋದ್ರಿಂದ ತುಂಬ ಬೇಗನೆ ನಿಮ್ಮ ಹೊಟ್ಟೆ ಬೊಜ್ಜು ಅನ್ನುವಂಥದ್ದು ಕರಗಲಿಕ್ಕೆ ಹೆಲ್ಪ್ ಆಗುತ್ತೆ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ವಿಕ್ಸ್ ಅಂತೂ ಇದ್ದೇ ಇರುತ್ತೆ. ಈ ಒಂದು ವಿಕ್ಸನ್ನು ಬಳಸ್ಕೊಂಡು ಕೂಡ ನಾವು ನಮ್ಮ ಹೊಟ್ಟೆಯ ಬೊಜ್ಜನ್ನು ಕರ್ಸ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ಆ ಒಂದು ಮನೆಮದ್ದನ್ನು ಕೂಡ ಇಲ್ಲಿ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ವಿಕ್ಸನ್ನು ತೊಗೊಂಡಿದ್ದೀನಿ. ಒಬ್ಬರಿಗೆ 2 ಟೈಮಿಗೆ ನಮಗೆ ಇಷ್ಟು ವಿಕ್ಸ್ ಬೇಕಾಗತ್ತೆ. ಅಂದರೆ ಒಂದು ಅರ್ಧ ಟೀ ಸ್ಪೂನಷ್ಟು ತೊಗೊಂಬಿಡಿ. ಆ ನಂತರ 1 ಟೀ ಸ್ಪೂನ್ ಆಗುವಷ್ಟು ನೀವಿಲ್ಲಿ ಕೊಬ್ಬರಿ ಎಣ್ಣೆನ ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಪವರ್ಫುಲ್ಲಾಗಿ ಇದಂತೂ ಮ್ಯಾಜಿಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದನ್ನು ಸುಮ್ಮನೆ ಹಾಗೇ ಹೇಳ್ತಾ ಇಲ್ಲ, ಇದು ಮಾಡಿ ನೋಡಿರುವಂಥ ರೆಮಿಡಿ. ಇದರಿಂದ ಒಂದು ಒಳ್ಳೆ ರಿಸಲ್ಟ್ ಬಂದ ಮೇಲೇ ಇದನ್ನು ನಾನಿಲ್ಲಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇದನ್ನು ತಪ್ಪದೇನೆ ಮಾಡ್ಕೊಳ್ಳಿ. ಬೆಳಗ್ಗೆ ಖಾಲಿ ಹೊಟ್ಟೆಗೆ ಆ ಒಂದು ಡ್ರಿಂಕನ್ನು ಕುಡೀರಿ. ಆ ನಂತರ ನೀವು ಈ ಒಂದು ಏನು ರೆಮಿಡಿಯನ್ನು ತೋರಿಸ್ತಾ ಇದ್ದೀನಿ, ಇದನ್ನು ನೀವು ಬೆಳಗ್ಗೆ ಮತ್ತು ರಾತ್ರಿ ತಪ್ಪದೇನೆ ಮಾಡ್ತಾ ಬನ್ನಿ. ಖಂಡಿತವಾಗ್ಲೂ ಒಂದು 4-5 ದಿನಗಳಲ್ಲೇ ಒಳ್ಳೆ ರಿಸಲ್ಟ್ ಅಂತೂ ನಿಮಗೆ ಸಿಕ್ಕೇ ಸಿಗುತ್ತೆ. ವಿಕ್ಸು ಅದ್ರ ಜೊತೆಗೆ 1 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಎರಡನ್ನು ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಒಂದು ಒಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ನೀವು ಇದರೊಟ್ಟಿಗೆ ಕೊಬ್ಬರಿ ಎಣ್ಣೆ ಬದಲಾಗಿ ಹರಳೆಣ್ಣೆ ಕೂಡ ಬಳಸ್ಕೊಳ್ಬೋದು. ಅದು ಕೂಡ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಎರಡರಲ್ಲಿ ಒಂದನ್ನು ಹಾಕ್ಕೊಂಡ್ರೂ ಸಾಕಾಗತ್ತೆ. ಎರಡೂ ನೋಡಿ ಈ ರೀತಿ ಒಳ್ಳೆ ಕ್ರೀಮ್ ರೀತಿ ಆಗುತ್ತೆ. ಅಲ್ಲಿವರೆಗೂ ಚೆನ್ನಾಗಿ ರೀತಿಯಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮೊದಲೇ ಹೇಳ್ದಾಗೆ ಇದನ್ನು ನೀವು ಒಂದು ದಿನಕ್ಕಾಗುವಷ್ಟು ಬೆಳಗ್ಗೆ ಮತ್ತು ರಾತ್ರಿಗೆ ಹಚ್ಕೊಳ್ಳೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಮಾಡ್ಕೊಳ್ಳಿ. ಮತ್ತು ಮಾರನೇ ದಿನ ಮತ್ತೆ ಹೊಸದಾಗಿ ನೀವು ಇದನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಹಾಗಾಗಿ ಇದಾಗಿದೆ. ಈಗ ನೋಡಿ, ಈ ರೀತಿ ಸ್ವಲ್ಪ ಪ್ರಮಾಣದಲ್ಲಿ ತೊಗೊಂಡು ನೀವು ಈ ಒಂದು ಮಿಶ್ರಣವನ್ನು ಹೊಟ್ಟೆ ಭಾಗ ಎಲ್ಲಿ ನಿಮಗೆ ಹೊಟ್ಟೆ ಸೊಂಟದ ಭಾಗದಲ್ಲಿ, ತೊಡೆ ತೋಳಿನ ಭಾಗದಲ್ಲಿ ಎಲ್ಲಿ ನಿಮಗೆ ಹೆಚ್ಚು ಜೋತು ಬಿದ್ದಿದೆ, ಮಾಂಸಖಂಡ ಹಾಗೇನೆ ಜೋತು ಬಿದ್ದಿದೆ ಅಂತ ಅಂದ್ಕೊಳ್ತೀರೋ, ಬೊಜ್ಜು ಹೆಚ್ಚಾಗಿದೆ ಅಂದ್ಕೊಳ್ತೀರೋ ಆ ಭಾಗಕ್ಕೆ ನೀಟಾಗಿ ಈ ರೀತಿಯಾಗಿ ಅಪ್ಲೈ ಮಾಡಿ ನಿಧಾನವಾಗಿ ಒಂದು 4-5 ನಿಮಿಷ ಈ ರೀತಿ ಮಸಾಜನ್ನು ಮಾಡ್ಕೊಳ್ಬೇಕು. ಆಮೇಲೆ ಹೊಟ್ಟೆ ಭಾಗವನ್ನು ಒಮ್ಮೆ ಈ ರೀತಿ ಕೆಳಭಾಗದಿಂದ ಮತ್ತೊಮ್ಮೆ ಮೇಲ್ಭಾಗದಿಂದ ಈ ರೀತಿಯಾಗಿ ನೀಟಾಗಿ ಮಸಾಜನ್ನು ಮಾಡ್ಕೊಳ್ಬೇಕು. ನೋಡಿ, ಈ ರೀತಿಯಾಗಿ ಒಮ್ಮೆ ಕೆಳಭಾಗಕ್ಕೆ ಮಾಡಬೇಕು, ಒಮ್ಮೆ ಮೇಲ್ಭಾಗಕ್ಕೆ ಮಾಡಬೇಕು. ಈ ರೀತಿ ಮಾಡಿ ಇದನ್ನು ನೀವು ಹಾಗೇ ಇಟ್ಕೊಳ್ಬೇಕು. ಒಂದು ಅರ್ಧ ಗಂಟೆ 1 ಗಂಟೆ ಹಾಗೇ ಇಟ್ಕೊಂಡು ಆಮೇಲೆ ಬೇಕಿತ್ತು ಅಂದರೆ ನೀವು ಇದನ್ನು ಒರೆಸ್ಕೊಳ್ಬೋದು ಅಥವಾ ವಾಶ್ ಮಾಡ್ಕೊಳ್ಬೋದು, ನಿಮ್ಮ ಇಷ್ಟ. ಅಥವಾ ಹಾಗೆ ಬಿಟ್ಕೊಳ್ತೀವಿ ಅಂದರೆ ಹಾಗೆ ಕೂಡ ಬಿಟ್ಕೊಳ್ಬೋದು. ಬೆಳಗ್ಗೆ ರಾತ್ರಿ ಮಾಡ್ತಾ ಬನ್ನಿ, 100% ಆಗಿ ನಿಮ್ಮ ತೊಡೆ ತೋಳು ಹೊಟ್ಟೆಯ ಭಾಗದ ಬೊಜ್ಜನ್ನು ಕರಗಿಸ್ಲಿಕ್ಕೆ ಇದು ಕೂಡ ಒಂದು ಮ್ಯಾಜಿಕ್ ಮಾಡುತ್ತೆ. ಸಿಂಪಲ್ ರೆಮಿಡಿ ಆದರೂ ಕೂಡ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಟ್ರೈ ಮಾಡಿ ನೋಡಿ. ನಾನು ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you.